ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ತನ್ನ ಮಗಳ ಬರ್ಡೇಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ರೆ ಆ ಕಡೆ ತನ್ವಿ ಅಪ್ಪ ಶ್ರೇಷ್ಠ ಕೊಡ್ತಿರೋ ಸರ್ಪ್ರೈಸ್ಗೆ ಫಿದಾ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಮ್ಮ ಅಷ್ಟೆಲ್ಲ ತನ್ನ ಮಗಳಿಗೋಸ್ಕರ ಮಾಡಿದ್ರು ಕೂಡ ಇಲ್ಲಿ ತನ್ವಿ ಅದಕ್ಕೆ ಬೆಲೆನೇ ಕೊಡೋದಲ್ವಾ? ಮೊದಲನೇ ತನ್ವಿ ಆಗಿ ವಾಪಸ್ ಆಗಿ ಬಂದ್ಬಿಡ್ತಾಳ ಮನೆಗೆ. ಇಷ್ಟು ದಿನ ಇದ್ದಂಥ ತನ್ವಿ ಬದಲಾಗಿ ಬಿಡ್ತಾಳ. ಅಮ್ಮನ ತನ್ವಿ ಹೋಗಿ ಅಪ್ಪನ ಫೇವ್ರೇಟ್ ತನ್ವಿ ಆಚೆ ಬರ್ತಾರೆ. ಏನು ಕತೆ, ಏನಾಗುತ್ತೆ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಬರ್ಡೇ ಇದೆ, ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ತನ್ವಿಗೋಸ್ಕರ ಮನೇಲಿ ಬರ್ಡೇ ಪಾರ್ಟಿ ಮಾಡ್ತೀನಿ, ನಿನ್ನ ಫ್ರೆಂಡ್ಸನ್ನ ಕರಿ ಅಂದಿದ್ದಾರೆ. ಹಾಗೆ ಜಾಮೂನ ಕೂಡ ಕೊಟ್ಟು ಕಳಿಸಿದ್ದಾರೆ, ಸರ್ಪ್ರೈಸ್ ಗಿಫ್ಟ್ ಇದೆ ಅಂತ ಕೂಡ ಹೇಳಿದ್ದಾರೆ. ಈ ಕಡೆ ತನ್ವಿ ಕೂಡ ಜಾಮೂನ್ ತಗೊಂಡೇನು ಸ್ಕೂಲಿಗೆ ಹೋಗ್ತಾಳೆ. ಇತ್ತ ಕಡೆ ಭಾಗ್ಯ ಅಂತೂ ತನ್ನ ಮಗಳಿಗೋಸ್ಕರ ಹೇಗಾದರೂ ಪಾರ್ಟಿ ಮಾಡಬೇಕು, ಅದಕ್ಕೆ ದುಡ್ಡು ಬೇಕು, ಅವಳಿಗೆ ಗಿಫ್ಟ್ ಕೊಡಿಸ್ಬೇಕು, ಅದಕ್ಕೆ ದುಡ್ಡು ಬೇಕು, ಇವತ್ತಂತೂ ಯಾವುದೇ ಕಾರಣಕ್ಕೂ ಕೆಲಸ ತಗೊಳ್ದೆ ಮನೆಗೆ ವಾಪಸ್ ಆಗುವಾಗಿಲ್ಲ, ಕೆಲಸ ತಗೊಳ್ಳೇಬೇಕು ಅಂತ ಹೇಳಿ ಭಾಗ್ಯ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಪ್ರತಿ ಒಂದು ಸ್ಟ್ರೀಟ್ ರೋಡಲ್ಲೂ ಕೂಡ ಅಲಿತಿದ್ದಾರೆ, ಪ್ರತಿಯೊಂದು ಹೋಟೆಲ್ಗೆ ಹೋಗ್ತಿದ್ದಾರೆ. ಹಾಗೆ ಒಂದು ಹೋಟೆಲ್ಗೆ ಹೋಗ್ತಾರೆ. ಸರ್, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ನನಗೆ ಕೆಲಸ ಕೊಡಿ ಅಂತ ಕೇಳಿದಾಗ ನಿಮ್ಮನ್ನು ಎಲ್ಲ ನೋಡಿದನಲ್ಲ ಅಂತ ಅನ್ನಿಸ್ತದೆ. ಎಲ್ಲಿ ನೋಡಿದೀನಿ ಗೊತ್ತಾಗ್ತಿಲ್ವಲ್ಲ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ ಓನರ್ ಕೂಡ. ಜೊತೆಗೆ ನನ್ನ ಹೆಸರು ಭಾಗ್ಯ ಸರ್ ಅಂತ ಹೇಳ್ತಿದ್ದಾಗ ಹೋ ಗೊತ್ತಾಯ್ತು, ಅದೇ ಎಲ್ಲ ಕಡೆ ಹರಿಬಿಟ್ಟಿದ್ರಲ್ವ ವಿಡಿಯೋನ, ಅವರೇ ಅಲ್ವಾ ನೀವು? ನಿಮ್ಮಿಂದ ಒಂದು ಹೋಟೆಲ್ನಲ್ಲಿ ಬ್ಲಂಡರ್ ಆಗಿ ನಿಮ್ಮಿಂದಾಗಿ ಯಾರೋ ಒಬ್ರು ಹಾಸ್ಪಿಟಲೈಸ್ ಆಗುವ ಹಾಗೆ ಮಾಡಿದ್ರಲ್ವ, ನಿಮ್ಮನ್ನ ಕೆಲಸದಿಂದ ತೆಗೆದಿದ್ರಲ್ವ, ಅವರೇನ ಅಲ್ವಾ ನೀವು? ನನ್ಗೆಲ್ಲೋ ನೋಡಿದ್ದೀನಿ ಅನ್ಕೋತಿದ್ದೆ, ಈಗ ಫ್ಲ್ಯಾಶ್ ಆಯಿತು. ಇಲ್ಲಮ್ಮ, ನಿನ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಸರ್, ಅದೇನೋ ಸಿಚುವೇಶನ್ ಆಗೋಗಿದೆ, ದಯವಿಟ್ಟು ಕ್ಷಮಿಸಿ, ಆ ರೀತಿ ನಿಮ್ಮ ಒಂದು ಹೋಟೆಲ್ನಲ್ಲಿ ಆಗೋದಿಲ್ಲ, ಖಂಡಿತ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಬೇಕಿದ್ರೆ ನಾನು ರುಚಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಚಂದ ಅಡುಗೆ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ನೀನು ಅಷ್ಟು ಚೆನ್ನಾಗಿ ಅಡುಗೆ ಮಾಡಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತಿದ್ರೆ ನೀನು ಯಾಕೆ ಮೊದಲಿಂದ ಆಚೆ ಬರ್ತದೆ, ನೀನು ಯಾಕೆ ಸತ್ಯ ತಪ್ಪನ್ನ ಒಪ್ಕೋತಿದ್ದೆ, ಜೊತೆಗೆ ಅವ್ರು ಯಾಕೆ ನಮ್ಮನ್ನ ಕೆಲಸದಿಂದ ತೆಗಿತಾ ಇದ್ರು, ಇದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಅಲ್ವಾ ನೀನೇ ತಪ್ಪು ಮಾಡಿದ್ಯಾ ಅಂತ ಅಂದಾಗ ಪ್ಲೀಸ್ ಅದೇನೋ ಆಯಿತು, ಆ ವಿಷಯ ಈಗ ಬೇಡ, ದಯವಿಟ್ಟು ಅದೇನೋ ನಿಮ್ಮ ಹೋಟೆಲ್ನಲ್ಲಿ ಆಗದಿರೋ ರೀತಿ ನಾನು ನೋಡ್ಕೋತೀನಿ ಅಂದಾಗ ಇಲ್ಲಮ್ಮ ಇಲ್ಲ ಅಂತ ದೊಡ್ಡ ಹೋಟೆಲ್ನವರೇ ನಿಮ್ಮನ್ನ ತೆಗ್ದಾಕಿದ್ದಾರೆ. ನಿಜ ಹೇಳಬೇಕು ಅಂದರೆ ನಿನ್ಗಿಲ್ಲೇ ಅಲ್ಲ ಅಮ್ಮ, ನೀನು ಎಲ್ಲಿ ಹೋದರೂ ನಿನಗೆ ಯಾವುದೇ ಹೋಟೆಲಲ್ಲೂ ಕೂಡ ಕೆಲಸ ಸಿಗೋದಿಲ್ಲ. ಜೊತೆಗೆ ಅವರು ಬೇಕಿದ್ರೆ ಒಂದು 2 ದಿನ ಒಂದು ಬಾಗಿಲು ಮುಚ್ಕೊಂಡು ಏನಾದರೂ ನಿನ್ನಿಂದ ಪ್ರಾಬ್ಲಮ್ ಆದರೂ ಕೂಡ ಸಹಿಸ್ಕೋಬೋದು, ನಿನ್ನಿಂದ ಏನಾದರೂ ಬ್ಲಂಡರ್ ಆದರೆ ನಾನು ಒಂದಿನ ಕೂಡ ಹೋಟೆಲ್ನ ಮುಚ್ಚಿದ್ರೆ ನಂಗೆ ಲಾಸ್ ಆಗಿಬಿಡುತ್ತಮ್ಮ. ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ನಾವು ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಭಾಗ್ಯಗೆ ಅಲ್ಲೂ ಕೆಲಸ ಇಲ್ಲ. ಮತ್ತೊಂದು ಹೋಟೆಲ್ಗೆ ಹೋಗ್ತಾರೆ, ಅಯ್ಯಂಗಾರಿ ಹೋಟೆಲ್ಗೆ ಹೋಗ್ತಾರೆ, ಅಲ್ಲೂ ಕೂಡ ಕೆಲಸ ಕೇಳ್ತಾರೆ. ಅವರು ಕೂಡ ಇಲ್ಲಮ್ಮ, ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಕೆಲಸ ಇಲ್ಲ ಅಂತಾನೆ ಹೇಳ್ತಾರೆ. ಇದರಿಂದಾಗಿ ಪ್ರತಿ ಹೆಜ್ಜೆ ಹೆಜ್ಜೆಲೂ ಕೂಡ ಭಾಗ್ಯಗೆ ನಿಜವಾಗ್ಲೂ ಸೋಲಾಗ್ತದೆ ಅಂತಾನೆ ಹೇಳ್ಬೋದು. ಅಷ್ಟರಲ್ಲಿ ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ತೋಚದೇ ಇದ್ದಾಗ ಸುಂದ್ರಿ ಮತ್ತು ಪೂಜಾ ಅಲ್ಲಿಗೆ ಬರ್ತಾರೆ. ಭಾಗ್ಯ ಅಂತದಾಗೆ ಏನು ನೀವಿಲ್ಲಿ ಅಂತ ಹೇಳಿದಾಗ ನಾವೆಲ್ಲಾನು ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀವಿ ಭಾಗ್ಯ, ನೀನು ಹಿಂದೆನೇ ಇದ್ದೀವಿ, ಎಲ್ಲವನ್ನ ಕೂಡ ನೋಡ್ತಾ ಇದ್ದೀವಿ, ಎಲ್ಲ ಕೂಡ ನಮ್ಮ ಕಣ್ಣ ಕಾಣಿಸ್ತದೆ. ನೋಡು ಭಾಗ್ಯ, ಯಾಕಿಷ್ಟು ಕಷ್ಟಪಡ್ತಾ ಇದೆಯಾ? ನಿಜ ಹೇಳಬೇಕು ಅಂದರೆ ಇವತ್ತು ತನ್ವಿ ಬರ್ಡೇ ಇದೆ ಅಂತ ನೀನು ಇಷ್ಟೊಂದೆಲ್ಲ ಪಾಠ ಪಡ್ತಿದ್ಯಾ? ಅವಳಿಗೆ ಅರ್ಥ ಆಗುತ್ತೆ, ನಾನು ಅವಳಿಗೆ ಅರ್ಥ ಮಾಡಿಸ್ತೀನಿ, ಅವಳು ಅರ್ಥ ಮಾಡ್ಕೋತಾಳೆ ಅಂತ ಸುಂದ್ರಿ ಅವರು ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ಹೌದು ಅಕ್ಕ, ತನ್ವಿ ಅರ್ಥ ಮಾಡ್ಕೋತಾಳೆ, ಬರ್ಡೇನ ಇವತ್ತು ಮಾಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ, ಸುಮ್ಮನೆ ಬಾ ಅಕ್ಕ ಅಂದಾಗ ಇಲ್ಲ, ಅವತ್ತು ಕೂಡ ನನ್ನ ಮಗಳಿಗೆ ನಾನು ಫೀಸ್ ಕಟ್ಟಲಿಲ್ಲ, ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಯಿತು, ಹಾಗೆ ಈಗಲೂ ಕೂಡ ಆದರೆ ಖಂಡಿತವಾಗ್ಲೂ ಅವಳು ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಇಲ್ಲ ಖಂಡಿತ ಬೇಡ, ನಾನು ಇವತ್ತು ಬರ್ಡೇ ಮಾಡೇಬೇಕು, ನನ್ನ ಮಗಳಿಗೆ ಗಿಫ್ಟ್ ಕೊಡಿಸ್ಲೇಬೇಕು ಅಂತ ಹೇಳಿ ಭಾಗ್ಯ ನಿರ್ಧಾರ ಮಾಡಿ ಹೇಳ್ತಿದ್ದಾರೆ. ಜೊತೆಗೆ ಅಕ್ಕ, ನೀನು ಎಷ್ಟು ಚೆಂದಾಗಿ ನೋಡ್ಕೊಂಡಿದ್ಯಾ ತನ್ವಿ ತನ್ಮಯಿನ, ಒಂದು ಚೂರು ಕೂಡ ತೊಂದರೆ ಆಗದಿರೋ ಹಾಗೆ ಎಲ್ಲಷ್ಟು ಕೂಡ ಅನ್ನೋದು ನಮಗೂ ತುಂಬ ಚೆನ್ನಾಗಿ ಗೊತ್ತು, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ. ನಿನ್ನ ಪರಿಸ್ಥಿತಿಯನ್ನು ಅವರು ಅರ್ಥ ಮಾಡ್ಕೋತಾರೆ ಅಂದಾಗ ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕು, ಮಾಡ್ತೀರಾ ಅಂದಾಗ ಖಂಡಿತ ನೀವು ಏನೇ ಹೇಳಿದ್ರು ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಪೂಜಾ ಮತ್ತು ಸುಂದ್ರಿ ಹೇಳ್ತಾರೆ. ಅಂದಮೇಲೆ ನೀವು ನನಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ಇಲ್ಲಿಂದ ಹೊರಟುಬಿಡಿ ಅಂತ ಹೇಳಿ ಅವರನ್ನ ಕಳಿಸ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ಕೆಲಸನ ಹೋಗ್ತಾ ಇದ್ರೆ ಆ ಕಡೆ ತನ್ವಿ ಕಾಲೇಜ್ಗೆ ಹೋಗಿದ್ದೆ, ಏನಪ್ಪ ಈಗ ನಾನು ಬರ್ಡೇ ಅಂತ ಹೇಳ, ಜಾಮೂನ್ ಕೊಡ್ಲಾ, ಎಲ್ಲರೂ ಕೂಡ ಸ್ವೀಟ್ಸ್ ತಂದು ಕೊಡ್ತಾರೆ, ನಾನು ಹೇಗೆ ಎಲ್ರಿಗೂ ಕೂಡ ಜಾಮೂನ್ ಹಂಚ್ಲಿ, ನಿಜವಾಗ್ಲೂ ಕೂಡ ನನ್ನನ್ನು ಹಾಡ್ಕೊಂಬಿಟ್ರೆ, ನಿನ್ನೆ ಹಾಡ್ಕೊಂಡಾಗ ಇಲ್ಲ ಹಾಡ್ಕೊತಾರೆ, ಬೇಡ ಬೇಡ ನಾನು ಜಾಮೂನ್ ಕೊಡೋದೇ ಬೇಡ, ನನ್ನ ಬರ್ಡೇ ಅಂತ ಹೇಳೋದು ಬೇಡ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಫ್ರೆಂಡ್ಸ್ ಬರ್ತಾರೆ, ಏನೇ ತನ್ವಿ ಏನು ತೊಗೊಂಡು ಬಂದಿದ್ಯಾ, ಸ್ವೀಟ್ಸ್ ತೊಗೊಂಡು ಬಂದಿದ್ಯಾ, ಯಾಕೆ ಏನು ಅಂತ ಕೇಳ್ತಿದ್ದಾರೆ. ಮನೇಲಿ ಮಾಡಿದ್ದು ತಂದೆ ಅಂತ ಹೇಳಿದಾಗ ಹೌದಾ ಕೊಡು ಕೊಡು, ಭಾಗ್ಯ ಆಂಟಿ ಮಾಡಿರೋ ಸ್ವೀಟ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲ ಕೂಡ ಜಾಮೂನ್ ತಗೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಇನ್ನೊಬ್ಳು ಫ್ರೆಂಡ್ ಬಂದಿದೆ, ತನ್ವಿ ಹ್ಯಾಪಿ ಬರ್ಡೇ ಕಣೆ ಅಂತ ಹೇಳ್ತಾರೆ. ಇವತ್ತು ನೀನು ಬರ್ಡೇನಾ ತನ್ವಿ, ಹ್ಯಾಪಿ ಬರ್ಡೇ ಅಂತ ಎಲ್ಲರೂ ಕೂಡ ವಿಶ್ ಮಾಡ್ತಿದ್ದಾರೆ. ಈ ಕಡೆ ತನ್ವಿ ಹೇಗೆ ಗೊತ್ತಾಯ್ತು ಇವ್ರಿಗೆ ಅಂತ ಹೇಳ್ತಿದ್ರೆ, ಈ ಕಡೆ ನೀನು ಬರ್ಡೇಗೋಸ್ಕರ ಇಡೀ ಕಾಲೇಜಲ್ಲೆಲ್ಲ ಸ್ವೀಟ್ ಹಂಚ್ತಿದ್ದಾರೆ ಕಣೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ನೀನು, ಯಾರ್ದು ಬರ್ಡೇ ಇರಬೇಕು, ಖಂಡಿತ ಅದು ಸಾಧ್ಯ ಇಲ್ಲಪ್ಪ ಅಂತ ತನ್ವಿ ಹೇಳ್ತಿದ್ರೆ, ಇಲ್ಲ ತನ್ವಿ ಬೇಕಿದ್ರೆ ನೀನೇ ನೋಡುವ ಅಂದಾಗ ಒಂದಷ್ಟು ಮಂದಿ ಬಂದಿದ್ದ ಇಡೀ ಕಾಲೇಜ್ಗೆ ಸ್ವೀಟ್ ಹಂಚ್ತಿದ್ದಾರೆ, ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ, ಯಾರು ಮಾಡ್ತಿರ್ಬೋದು ಅಂತ ತನ್ವಿ ಅನ್ಕೋತಿದ್ದಾಗೆ ಬಲೂನ್ಸ್ ಮೇಲೆ ಹ್ಯಾಪಿ ಬರ್ಡೇ ತನ್ವಿ ಅಂತ ಹೇಳಿ ಅವಳ ಮುಂದೆ ಬರ್ತದೆ. ಇದನ್ನೆಲ್ಲ ನೋಡಿ ಅವಳಿಗೆ ಖುಷಿ ಆಗುತ್ತೆ, ಏನಪ್ಪ ಇದು ಈ ರೀತಿ ಯಾರು ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಿರೋದು ಅಂತ. ಅಷ್ಟರಲ್ಲಿ ಕಾರ್ ಬರ್ತಿರುತ್ತೆ, ಯಾರದು ಅಂತ ಮೇಲಿಂದಾನೆ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಆ ಕಾರಿಂದ ಅಪ್ಪ ಹೇಳ್ತಿದ್ದೆ ಹ್ಯಾಪಿ ಬರ್ಡೇ ತನ್ವಿ ಪುಟ್ಟ ಅಂತ ಹೇಳಿ ಕೆಳಗಡೆಯಿಂದ ವಿಶ್ ಮಾಡ್ತಿದ್ರೆ ಅಪ್ಪನ್ನ ನೋಡಿದಲ್ಲ, ಅಪ್ಪ ಲವ್ you ಅಂತ ಹೇಳಿ ಓಡಿ ಹೋಗಿ ಅಪ್ಪನ ಅಪ್ಕೋತಾಳೆ. ಹ್ಯಾಪಿ ಬರ್ಡೇ ತನ್ವಿ ಅಂದಾಗ ಅಪ್ಪ ನೀವು ಅಂದಾಗ ಹೌದು ತನ್ವಿ ಹ್ಯಾಪಿ ಬರ್ಡೇ ಪುಟ್ಟ, ನಿನ್ನ ನನ್ನ ಸ್ವೀಟ್ ಹಾರ್ಟ್ ಅಂತ ಎಲ್ಲ ಹೇಳಿದ್ದಾರೆ. ಈ ಕಡೆ ತನ್ವಿಗೆ ತುಂಬ ಖುಷಿ ಆಗ್ತದೆ. ಅನ್ನೋ ಜೊತೆಗೆ ಈ ಕಡೆ ಶ್ರೇಷ್ಠ ಕೂಡ ಇಳಿದು ಬರ್ತಾಳೆ. ಶ್ರೇಷ್ಠ ಬರ್ತಿದ್ದಾಗೆ ಇವ್ರು ಯಾಕೆ ಇಲ್ಲಿಗೆ ಬಂದರು ಅಂದಾಗ ಅವಳೇ ಈ ಬರ್ಡೇ ಪಾರ್ಟಿ ಎಲ್ಲನೂ ಕೂಡ ಸೆಲೆಬ್ರೇಟ್ ಮಾಡಿರೋದು, ಎಲ್ಲ ಪ್ಲ್ಯಾನ್ ಮಾಡಿರೋದು, ಎಲ್ಲ ಸರ್ಪ್ರೈಸಸ್ನ ಮಾಡಿರೋದು, ಎಲ್ಲವನ್ನೂ ಕೂಡ ಏನೇನು ನೋಡಿದ್ಯೋ ಎಲ್ಲ ಕೂಡ ಅವಳಿಂದಾನೆ ಅಂತ ಹೇಳ್ತಾರೆ. ತಗೋ ತನ್ವಿ, ಹ್ಯಾಪಿ ಬರ್ಡೇ ಪುಟ ಅಂತ ಒಂದಷ್ಟು ಚಾಕ್ಲೇಟ್ಸ್ ಕೊಡ್ತಾರೆ. ನಿಂಗೆ ಏನಿಷ್ಟ ಅಂತ ನನಗೆ ಗೊತ್ತು ಸ್ವೀಟ್ ಹಾರ್ಟ್ ಅಂತ ಹೇಳ್ತಿದ್ದಾರೆ. You are my princess ಅಂತ ಕೂಡ ಹೇಳ್ತಾರೆ. ಇಷ್ಟಕ್ಕೆ ಹೇಗೆ ಇನ್ನೂ ಕೂಡ ಸರ್ಪ್ರೈಸ್ ಇದೆ ಅಂತ ಹೇಳಿ ಕಾರಿಂದ ಹೋಗ್ತಾರೆ. ಅಲ್ಲಿ ಓಪನ್ ಮಾಡ್ತಿದ್ದಾಗೆ ಫ್ರೆಂಡ್ಸ್, ಟೀಚರ್ಸ್, ಲೆಕ್ಚರರ್ಸ್ ಎಲ್ಲ ಕೂಡ ಇದ್ದಾರೆ. ತುಂಬ ಖುಷಿ ಆಗ್ತದೆ. ಏನೇ ತನ್ವಿ, ನಿಮ್ಮ ಪಪ್ಪ ಕಾರ್ ತಂದು ಬೆಲೂನ್ ತಂದು ಎಷ್ಟು ಮಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ, you are so lucky ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. Because ಅಲ್ಲೇ ಕೇಕ್ ಕಟ್ ಮಾಡಿಸಿದ್ದಾರೆ, ಬೆಲೂನ್ಸ್, ಗಿಫ್ಟ್ಸ್ ಎಲ್ಲವೂ ಕೂಡ ಇದೆ. ನಿಜವಾಗ್ಲೂ ಲವ್ you ಪಾ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು, ಇಷ್ಟ ಆಯಿತು ಅಂತಿದ್ದಾರೆ. ಆ ಕಡೆ ಭಾಗ್ಯ ಏನು ಮಾಡೋದು ಅಂತ ಕೆಲಸ ಹುಡ್ಕೊಂಡು ಬರಬೇಕಿದ್ರೆ ಒಂದು ಫ್ಯಾಷನ್ ಮಾಲ್ನಲ್ಲಿ ಈ ಕಡೆ ಮಕ್ಳಿಗೋಸ್ಕರ ಡ್ಯಾನ್ಸ್ ಮಾಡ್ತಾ ಗೊಂಬೆ ವೇಷ ಹಾಕೊಂಡಿರುವುದನ್ನು ನೋಡಿದೆ. ಭಾಗ್ಯ ಕೂಡ ಹೋಗಿ ತಾನು ಕೂಡ ಕೆಲಸ ಮಾಡ್ತೀನಿ ಅಂತ ಫೈನಲಿ ಮುಖಕ್ಕೆ ಜೋಕರ್ ಮೇಕಪ್ ಹಾಕೊಂಡಿದ್ದೆ. ಈ ಕಡೆ ಫೈನಲಿ ಬಟ್ಟೆ ಧರಿಸ್ಕೊಂಡಿದ್ದೆ. ಮಕ್ಕಳನ್ನ ನಗಿಸ್ತಾ ಆಡಿಸ್ತಾ ಗೊಂಬೆ ವೇಷಧಾರಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಮಕ್ಕಳೆಲ್ಲ ಕುಣಿದು ಕುಪ್ಪಳಿಸ್ತಿದ್ದಾರೆ. ಫೈನಲಿ ಮಕ್ಕಳಿಗೋಸ್ಕರ ಏನು ಬೇಕಿದ್ರು ಮಾಡ್ತೀನಿ, ಯಾವ ಕೆಲಸ ಬೇಕಿದ್ರು ಮಾಡ್ತೀನಿ, ನನ್ನ ಅಪ್ಪ ಅಮ್ಮನ ಥರ ಇರು, ನನ್ನ ಅತ್ತೆ ಮಾವ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಒಂದು ಗೊಂಬೆ ವೇಷನ ಧರಿಸ್ಕೊಂಡು ಈ ಕಡೆ ಕೆಲಸ ಮಾಡುವುದಕ್ಕೆ ಸಿದ್ಧ ಆಗಿದ್ದಾರೆ. ಆದರೆ ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಡನ್ನು ತಂದು ಮಗಳಿಗೋಸ್ಕರ ಪಾರ್ಟಿನ ಮಾಡಿ ಗಿಫ್ಟ್ನ ತಗೊಂಡು ಬಂದರೆ ಅತ್ತ ಕಡೆ ಶ್ರೇಷ್ಠ ತಾಂಡವ್ ಕೊಡೋ ಗಿಫ್ಟ್ಗೆ ಮರಳಾಗ್ಬಿಡ್ತಾಳೆ ತನ್ವಿ. ಈ ಕಡೆ ಪಾರ್ಟಿ ಆಯಿತು, ಫ್ರೆಂಡ್ಸ್ಗೂ ಕೂಡ ಅಲ್ಲೇ ಕೊಟ್ಟಾಯಿತು ಅಂತ ಹೇಳಿ ಎಲ್ಲ ಮುಗೀತಲ್ಲ ಅಂತ ಹೇಳಿ ಮನೆಗೆ ಹಾಗೆ ವಾಪಸ್ ಬಂದು, ಏನಮ್ಮ ಇದೆಲ್ಲ ಅಪ್ಪ ಎಷ್ಟು ಚಂದ ಕೊಟ್ಟರು ಗೊತ್ತಾ, ಇದನ್ನೆಲ್ಲ ನೋಡಿದ್ರೆ ಆಡ್ಕೋತಾರೆ ಹಾಗೆ ಹೀಗೆ ಅಂದು, ಇದೊಂದು ಗಿಫ್ಟಾ, ಎಷ್ಟು ಚಂದ ಮೊಬೈಲ್ ಕೊಡ್ಸಿದ್ದಾರೆ ಹಾಗೆ ಹೀಗೆ ಅಂದು ಎಲ್ಲವನ್ನ ಕೂಡ ಭಾಗ್ಯನ ಕೆಳಗೆ ಮಾಡಿ ಅಪ್ಪನ ಮೇಲೆ ಮಾಡಿ ಫೈನಲಿ ಭಾಗ್ಯಗೆ ಹರ್ಟ್ ಮಾಡಿದ್ರು ಭಾಗ್ಯ ಹರ್ಟ್ ಮಾಡ್ಕೊಳ್ಳೋದಿಲ್ವ. ಫೈನಲಿ ತನ್ವಿ ಬದಲಾಗಿ ಬಿಟ್ಟಿದ್ದಾಳೆ. ಏನಾಗುತ್ತೆ?